ಏನ್ರಿ ಮೀಡಿಯಾ, ಸುಳ್ಳು ಸುದ್ದಿ, ಸುಳ್ಳು ಪ್ರಚಾರ. ವೈರಸ್ ನಿಮಗೆ ಬಂದಿದೆ ಅನ್ಸುತ್ತಲ್ವಾ? ಮಾಧ್ಯಮದವ್ರಿಗೆ ವೈರಸ್ ಬಂದಿದೆ ಅನ್ಸುತ್ತೆ. ದಯವಿಟ್ಟು ಯಾರೂ ಸಹ ಏನೊಂದು ಮಾಧ್ಯಮದಲ್ಲಿ ಪ್ರಸಾರ ಮಾಡ್ತಾ ಇದ್ದಾರೆ HMPS virus ಅಂತ, ಚೀನಾದಲ್ಲಿ ಎಲ್ಲ ಜನರು ಕಷ್ಟದ ಪರಿಸ್ಥಿತಿಯಲ್ಲಿದ್ದಾರೆ, ಆಸ್ಪತ್ರೆಗೆ ದಾಖಲಾಗ್ತಾ ಇದ್ದಾರೆ. ಚೀನಾದಿಂದ ಬೆಂಗಳೂರಿಗೆ, ಕರ್ನಾಟಕಕ್ಕೆ, ನಮ್ಮ ಇಂಡಿಯಾಗೆ HMPS virus ಬಂದಿದೆ ಅಂತ ಏನೊಂದು ಸುಳ್ಳು ಸುದ್ದಿ ಕೊಡ್ತಾ ಇದ್ದಾರೆ ಮಾಧ್ಯಮದವರು. ನಿಜವಾಗ್ಲೂ ವೈರಸ್ ಬಂದಿರೋದು ನಿಮಗೆ ಅನ್ಸುತ್ತೆ. ನೀವಿರುವಂಥ ಜಾಗಗಳು ಆದಷ್ಟು ಬೇಗ ಭೂಕಂಪ ಆಗಲಿ. ಈಗಾಗಲೇ ನಾವೆಲ್ಲರೂ ನೋಡಿರ್ತೀರಿ, 2020ದಲ್ಲಿ ಕೋವಿಡ್ ಅಂತ ಹೇಳಿ ಎಂತ ಒಂದು ದೊಡ್ಡ ಮಾಫಿಯಾ ನಡೆದಿತ್ತು ಅಂತ ಹೇಳಿ. ಆಗ ಡಾಕ್ಟರ್ ಸುಧಾಕರ್ ಹೆಲ್ತ್ ಮಿನಿಸ್ಟರ್ ಆಗಿದ್ದಂಥವ್ರು, ಅವ್ರಿಗೂ ಸಹ ಚೀಮಾರಿ ಹಾಕಿ ಅದೊಂದು ತುಂಬಾ ವೈರಲ್ ಆಗಿತ್ತು. ಕೋವಿಡ್ ಟೈಮಲ್ಲಿ ಜನ ಎಲ್ಲರೂ ಭಯದಿಂದ ಸಾಯ್ತಾ ಇದ್ರೆ ಸುಧಾಕರ್ ಅವರು, ಡಾಕ್ಟರ್ ಸುಧಾಕರ್ ಹೆಲ್ತ್ ಮಿನಿಸ್ಟರ್ ಆಗಿದ್ದಂಥ ಸಮಯದಲ್ಲಿ ಫಾರಿನಲ್ಲಿ ಐಷಾರಾಮಿ ಬಂಗ್ಲಾ ಖರೀದಿ ಮಾಡಿದ್ರು. ಸೊ ಈ ಕೊರೋನಾ ವೈರಸ್ ಅಂತ ಬಂದಿದ್ದು ಯಾವ ಮಿನಿಸ್ಟರ್ ಮಕ್ಕಳಿಗೂ ಅಲ್ಲ, ಯಾವ ರಾಜಕಾರಣಿ ಮಕ್ಕಳಿಗೂ ಅಲ್ಲ, ಯಾವ ಡಾಕ್ಟರ್ ಮಕ್ಕಳಿಗೂ ಅಲ್ಲ, ಬಿಸ್ನೆಸ್ ಮ್ಯಾನ್ ಮಕ್ಕಳಿಗೂ ಅಲ್ಲ. ತೀರ್ಕೊಂಡಿದ್ದು ಕೋವಿಡ್ ವೈರಸ್ ಅಂತ ಬಂದಿದ್ದು, ಕೊರೋನಾ ವೈರಸ್ ಅಂತ ಬಂದಿದ್ದು ಸಾಮಾನ್ಯ ಜನರಿಗೆ, ಸಾಮಾನ್ಯ ಜನರ ಮೇಲೆ ಬಿದ್ದಿದ್ದಂಥ ಪರಿಣಾಮ. ರಸ್ತೆ ಬದಿಗಳಲ್ಲಿ, ರೋಡಲ್ಲಿ ಸತ್ತಿ ಹೆಣ ಬಿದ್ದಿದ್ದು ಬಡವರ ಪ್ರಾಣ, ಸಾಮಾನ್ಯ ಜನರ ಪ್ರಾಣ. ಯಾವ ಒಬ್ಬ ಐಷಾರಾಮಿ ಜೀವನ ಏನ್ ನಡೆಸ್ತಾ ಇದ್ದಾನೆ, ಇಲ್ಲ ಮಾಧ್ಯಮದವ್ರಾಗ್ಲಿ ರಾಜಕಾರಣಿಗಳಾಗ್ಲಿ ದೊಡ್ಡ ದೊಡ್ಡ ಸೆಲೆಬ್ರಿಟಿ ಮಕ್ಳು ಯಾರೂ ಸಹ ರಸ್ತೆದಲ್ಲಿ ಬಿದ್ದಿ ಕೋವಿಡ್ ಟೈಮಲ್ಲಿ ಸತ್ತಿಲ್ಲ. ರಸ್ತೆಗಳು ಸಹ ಸ್ಮಶಾನಗಳನ್ನ ಮಾಡಿಟ್ಟಿದ್ರು. ಸೊ ಅದೇ ತರ ಒಂದು ಕ್ಲೈಮೇಟು, ಒಂದು ಸೀಸನ್ಗೆ ಒಂದೊಂದು ಸುಳ್ಳು ಸುದ್ದಿ ಕೊಡೋಣ ಅಂತ ಹೇಳಿ ಮಾಧ್ಯಮದವರು ಒಂದು ಬೇಸಿಕ್ ಎಥಿಕ್ಸ್ ಗೊತ್ತಿಲ್ದಿರ, ಬೇಸಿಕ್ ನಾಲೆಜ್ ಗೊತ್ತಿಲ್ದಿರ ಮಾಧ್ಯಮ ಅಂತ ನಡೆಸ್ತಾ ಇರುವಂತ ಕೆಲ ಅವಿವೇಕಿಗಳು ಜನರಿಗೆ ಸುಳ್ಳು ಸುದ್ದಿ ಕೊಡೋದನ್ನ ಬಿಡಿ. ಚೀನಾಯಿಂದನೇ ಜನ ಲೈವ್ ಮಾಡಿ ಮಾತಾಡ್ತಾ ಇದ್ದಾರೆ, ಮಾಧ್ಯಮದವ್ರ ಬಗ್ಗೆ ಅಸಹ್ಯವಾಗಿ ವರ್ತನೆ ಕೊಡ್ತಾ ಇದ್ದಾರೆ. ಯಾಕೆಂದ್ರೆ ನೀವು ಕೊಡ್ತಾ ಇರೋಂಥ ಸುಳ್ಳು ಸುದ್ದಿ ಕಾಮನ್ ಆಗಿ ಬೇಸಿಗೆಗಾಲ ಬಂದೋಗ ಒಂಥರ ವೈರಲ್ ಫೀವರ್ ಬರುತ್ತೆ, ಅಂಡ್ ಚಳಿಗಾಲ ಬಂದೋಗ ಕೆಮ್ಮು, ಕಾಫು, ಕಫ, ಕೋಲ್ಡು, ಜ್ವರ ಬಂದೇ ಬರುತ್ತೆ ಸಾಮಾನ್ಯ. ಇವಾಗ ಮನುಷ್ಯರಿಗೆ ಜ್ವರ ಬಂದೇ ಬರುತ್ತೆ. ಅದಕ್ಕೆ ಯಾಕೆ ಒಂದು ವೈರಸ್ ಅಂತ ಪಟ್ಟ ಕಟ್ಟಿ ಜನರು ಮನ್ಸಲ್ಲಿ ಭೀತಿ, ಭಯ ಭೀತಿ ತಂದಿಡುವಂತ ಕೆಲಸ ಮಾಡ್ತಾ ಇದೀರಾ ಮಾಧ್ಯಮದವರೇ? ಕಳೆದ ಬಾರಿ ಕೋವಿಡ್ ಅಲ್ಲಿ 2020ದಲ್ಲಿ ಎಷ್ಟು ಮಾಫಿಯಾ ಆಯ್ತು, ಮೆಡಿಕಲ್ ಅಲ್ಲಿ ಏನೇನ್ ತರ ಮಾಫಿಯಾ ಆಯ್ತು, ಜನರ ಜೀವನದಲ್ಲಿ ಯಾವ ಯಾವ ತರ ಹಾಡಿದ್ರಿ, ಲಕ್ಷಾಂತರ ಬಿಲ್ ಕಟ್ಟಿಸ್ಕೊಂಡ್ರು, ಜನಕ್ಕೆ ಬಿಲ್ ಕಟ್ಟಕ್ ದುಡ್ಡಿಲ್ಲ ಅಂದ್ರೂ ಬಾಡಿ ಕೊಡ್ದಿರೋಂತ ಪರಿಸ್ಥಿತಿಗಳು, ಡೆಡ್ ಬಾಡಿನ ಆ ಒಂದು ಪೋಷಕರಿಗೆ ಸಹ ಕೊಡ್ದಿರ ಅವರ ಒಂದು ಪಾರ್ಟ್ಸ್ ಪಾರ್ಟ್ಸ್ ಮಾರ್ಕೊಂಡಿದ್ದಂಥದ್ದು. ದಯವಿಟ್ಟು ಜನರ ಮನಸ್ಸಲ್ಲಿ ಭಯ ಭೀತಿ ತಂದಿಡುವಂತ ಕೆಲಸ ಮಾಡಕ್ ಹೋಗ್ಬೇಡಿ ಥರ್ಡ್ ಕ್ಲಾಸ್ ಮಾಧ್ಯಮದವರೇ. ಇರ್ಬೇಕು ಕೆಲವ್ರಿಗೆಲ್ಲ ಮಾಧ್ಯಮದವರು ನೆಕ್ಸ್ಟ್ ಇವಳ್ದೇನ್ ಸಿಗುತ್ತೆ ಹಾಕಿ ರುಬ್ಬಣ ಅಂತ, ಅದಕ್ಕೆಲ್ಲ ಕೇರೆ ಮಾಡಲ್ಲ.
ಅದಕ್ಕೆಲ್ಲ ಕೇರ್ ಮಾಡಲ್ಲ. ಬಟ್ ಜನರಿಗೆ ಒಳ್ಳೆ ಮಾಹಿತಿ, ಸಮಾಜದಲ್ಲಿ ಏನ್ ನಡೀತಾ ಇದೆ, ಏನ್ ಆಗ್ಬೇಕಾಗಿರುವಂತ ಕೆಲ್ಸಗಳು ಆಗ್ತಾ ಇಲ್ಲ, ರಾಜಕಾರಣಿಗಳು ಏನ್ ಮಾಡ್ತಾ ಇದಾರೆ, BBMP ಅಧಿಕಾರಿಗಳು ಏನ್ ಮಾಡ್ತಾ ಇದಾರೆ, ಸರ್ಕಾರಿ ಕೆಲ್ಸದಲ್ಲಿರೋರು ಏನ್ ಮಾಡ್ತಾ ಇದಾರೆ, ಎಷ್ಟು ಕೊಳ್ಳೆ ಹೊಡಿತಾ, ಇದನ್ ತೋರ್ಸಿ. ಜನರೇ ಎಚ್ಚರ, ಹಾರ್ಟ್ ಅಟ್ಯಾಕ್ ಆಗ್ಬಿಡುತ್ತೆ, ಸತ್ತೋಗ್ತೀರಾ, ವೈರಸ್ ಬಂದು ಅಟ್ಯಾಕ್ ಆಗ್ಬಿಡುತ್ತೆ, ನಮ್ಮ ರಾಜ್ಯಕ್ಕೂ ಬಂದ್ಬಿಟ್ಟಿದೆ. ಯಾಕೆ ಈ ತರ ಸುಳ್ಳು ಸುದ್ದಿ? ಅಂದ್ರೆ ಮಾಧ್ಯಮ ಅಂದ್ರೇನೆ ಸುಳ್ಳ. ನಾನು ಹೇಳಿದ್ನಲ್ಲ, HMPV virus ಅಂದ್ರೆ ಹಿಸ್ಟ್ರಿದಲ್ಲೇ ಮಾಧ್ಯಮ ಪೀಪಲ್ಗೆ ಬಂದಿರುವಂತ ವೈರಸ್ ಇದು, ಜನರಿಗಲ್ಲ. ನಾನು ಜನರಿಗೆ ಹೇಳೋದು, ದಯವಿಟ್ಟು ಇವತ್ತು ನಾನು ದೇವಸ್ಥಾನಕ್ಕೆ ಹೋಗಿರ್ಲಿ, ಎಲ್ಲೇ ಹೋಗಿರ್ಲಿ, ಅಲ್ಲಿರೋರೆಲ್ಲ ಮಾಸ್ಕ್ ಹಾಕೊಳ್ಳಿ, ಮಾಸ್ಕ್ ಹಾಕ್ಬೇಕಂತೆ, ಮತ್ತೆ ಏನೋ ವೈರಸ್ ಬಂದಿದೆ. ಯಾವ ವೈರಸ್ ಬಂದಿಲ್ಲ. ದಯವಿಟ್ಟು ಮನುಷ್ಯರು ಅಂದ್ಮೇಲೆ ಕೋಲ್ಡು, ಕಾಫು, ಜ್ವರ ಬಂದೇ ಬರುತ್ತೆ, ಕ್ಲೈಮೇಟ್ ಅದೇ ತರ ಚಳಿ ಇರುತ್ತೆ. ಅದು ಬಿಟ್ರೆ ಇವ್ರು ಏನ್ ಹೇಳ್ತಾರೆ, HMPV virus, Covid ತರ ಮತ್ತೆ ಇನ್ನೊಂದು, ಎಷ್ಟೆಲ್ಲ ಮಾಫಿಯಾ ನಡೀತು. ಕೋವಿಡ್ ವ್ಯಾಕ್ಸಿನೇಷನ್ ಅಂತ ಇವತ್ತಿಗೂ ನಾನು ಕೋವಿಡ್ ವ್ಯಾಕ್ಸಿನೇಷನ್ ಹಾಕ್ಸ್ಕೊಂಡಿಲ್ಲ, ಕೋವಿಡ್ ಸರ್ಟಿಫಿಕೇಟು ಸಹ ಇಲ್ಲ ವ್ಯಾಕ್ಸಿನೇಷನ್. ಬಟ್ ಏನಾಯ್ತು? ಏನ್ ಮಾಡಕ್ ಹೊರಟಿದ್ದೀರಾ? ಜನರನ್ನ ಏನ್ ಮಾಡ್ಬೇಕು? ನಮ್ ಜನರು ಅಷ್ಟೇ ದಡ್ರ ಆಗ್ಬೇಡಿ, ಬುದ್ಧಿವಂತರಾಗ್ರಿ, ವಿದ್ಯಾವಂತರಾಗಿಲ್ಲ ಅಂದ್ರೆ ಪ್ರಜ್ಞಾವಂತರಾಗ್ರಿ. ಇವ್ರು ಹೇಳುವಂತ ಸುಳ್ಳು ಮಾಹಿತಿಗಳಿಗೆ ಎಲ್ಲಿವರೆಗೂ ನಾವು ಅವ್ರು ಕೊಡುವಂತ ಸುದ್ದಿಗಳನ್ನ ನೋಡ್ಕೊಂಡಿರ್ತೀರಿ, ಆ ಮಾಹಿತಿನ ಕೇಳಿಸ್ಕೊಂಡಿರ್ತೀರಿ, ಭಯ ಭೀತಿ ಬೀಳ್ತಾರೆ. ಎಲ್ಲಾರ ಮನೇಲೂ ಶುಗರ್ ಪೇಷಂಟ್, BP patient, ಏನೋ ಒಂದು ಆರೋಗ್ಯದಲ್ಲಿ ಸಮಸ್ಯೆ ಇರೋರು ಇರ್ತಾರೆ. ಇವ್ರು ಕೊಡುವಂತ ನ್ಯೂಸ್ ಇಂದ ಜನರ ಆರೋಗ್ಯದ ಮೇಲೆ ಯಾವ ತರ ಪರಿಣಾಮ ಬೀಳುತ್ತೆ? ಏನೋ ವೈರಸ್ ಬಂತಂತೆ, ಮತ್ತೆ ಕೋವಿಡ್ ತರ ನಿಜವಾಗ್ಲೂ ಹೇಳ್ತೀನಿ, ತರಕಾರಿ ಮಾರೋರು, ಬೀದಿ ಬದಿ ವ್ಯಾಪಾರಿಗಳು ಭಯ ಬೀಳ್ತಾ ಇದಾರೆ, ಏನೋ ಮತ್ತೆ ವೈರಸ್ ಬಂದಿದೆ ಅಂತೆ, ಏನೋ ಎಫೆಕ್ಟ್ ಆಗತ್ತಂತೆ, ಮತ್ತೆ ಮಾಸ್ಕ್ ಹಾಕೊಂಡು ಓಡಾಡ್ಬೇಕಂತೆ. ಯಾಕೆ ಥರ್ಡ್ ಕ್ಲಾಸ್ ಮಾಧ್ಯಮ ಈ ತರ ಸುಳ್ಳು ಸುದ್ದಿ ಕೊಡ್ತೀರಾ? ಯಾಕೆ ಅವಾಗೂನು ಕೋವಿಡ್ ವೈರಸ್ ಬಂದೋಗ ಯಾವ ಮಾಧ್ಯಮದವರು ತೀರೋಗಿಲ್ಲ, ಯಾವ ಸೆಲೆಬ್ರಿಟಿನೂ ತೀರ್ಕೊಂಡಿಲ್ಲ, ಅದು ಬಿಡಿ ಯಾವ ರಾಜಕಾರಣಿಗಳು ತೀರೋಗಿಲ್ಲ ಅಲ್ವಾ? ಬಂದಿದ್ದು ಸಾಮಾನ್ಯ ಜನರಿಗೆ ಬೀಳೋದು, ಆ ಪರಿಣಾಮ ಬೀಳೋದು ಸಾಮಾನ್ಯ ಜನರ ಮೇಲೆ ಅಲ್ವಾ? ಎಲ್ಲಿವರೆಗೂ ನಾವು ನೀವೆಲ್ಲ ಇದನ್ನ ಕೇಳಿ ಕಿವಿಗೆ ಹಾಕೊಳ್ತಾ ಇರ್ತೀರಿ, ಇದನ್ನೆಲ್ಲ ನಾವು ಅವ್ರು ಹೇಳೋದನ್ನೆಲ್ಲ ಪಾಲನೆ ಮಾಡ್ತಾ ಇರ್ತೀರಿ, ನಾವೇ ದಡ್ರಾಗೋದು, ನಾವೇ ಮೂರ್ಖರಾಗೋದು, ನಾವೇ ಬೀದಿಗೆ ಬರೋದು. ಸೊ ಕಾಮನ್ ಆಗಿ ಜ್ವರ ಬಂದೋಗ ಏನ್ ಹಾಸ್ಪಿಟಲ್ಗೆ ಹೋಗಿ ತೋರಿಸ್ಕೊಬೇಕು, ತೋರಿಸ್ಕೊಳ್ಳಿ. ಅಂಡ್ ಇದು ತುಂಬಾ ಕೋಲ್ಡ್ ಕ್ಲೈಮೇಟ್ ಇರೋದ್ರಿಂದ ಆಬ್ವಿಯಸ್ಲಿ ಫೀವರ್ ಬರುತ್ತೆ, ಕೋಲ್ಡ್ ಆಗುತ್ತೆ. ಅದನ್ನೆಲ್ಲ ತಗೊಂಡೋಗಿ ಹಾರ್ಟ್ ಅಟ್ಯಾಕ್ ಆಗ್ಬಿಡುತ್ತಂತೆ, ಕೈ ಕಾಲು ಎಳೆಯುತ್ತಂತೆ, ಸ್ಟ್ರೋಕ್ ಹೊಡೆಯುತ್ತಂತೆ. ಈ ಸೀಸನ್ ಅಲ್ಲಿ ಸ್ಟ್ರೋಕ್ ಹೊಡೆಯೋದ ಚಾನ್ಸಸ್ ತುಂಬಾ ಇರುತ್ತೆ ಶುಗರ್ ಪೇಷಂಟ್ ಅವ್ರಿಗೆ. ಬಟ್ ಇವ್ರು ಹೇಳ್ತಾ ಇರೋದೇನು, HMPV virus. ಅಲ್ಲ ರೀ, ಮಾಧ್ಯಮದವ್ರಿಗೊಂದ್ ಸ್ವಲ್ಪ ಆದ್ರೂ ಮಾನ ಮರ್ಯಾದೆ ಇಲ್ವಾ? ಎಲ್ಲ ಮಾಧ್ಯಮದವರು ಸಹ ಪ್ರಸಾರ ಮಾಡಿದಿರಲ್ವಾ? ಚೀನಾಯಿಂದಾನೆ ಎಷ್ಟು ಜನ ಲೈವ್ ಮಾಡಿ ಲೈವ್ ಮಾಡಿ ಉಗ್ಗಿತಾ ಇದಾರಲ್ವಾ? ಒಂದ್ ಇಷ್ಟಾದ್ರೂ ಸತ್ಯ ತೋರಿಸ್ಬೇಕು ಅನ್ನೋಂತ ಒಂದು ಪ್ರಜ್ಞೆ ಇಲ್ವಾ ನಿಮ್ಗೆ ಯಾರಿಗೂನು? ಎಲ್ಲೋಗ್ ನಿಲ್ತಾ ಇದೆ ಮಾಧ್ಯಮ ಅನ್ನೋದು?
ಬರೀ ಇನ್ನೊಬ್ರು ಪರ್ಸನಲ್ ಲೈಫು ಸುಳ್ಳು ಪ್ರಸಾರ ಕೊಡೋದು, ಸುಳ್ಳು ಪ್ರಚಾರ ಕೊಡೋದು ಇದೇ ಆಗೋಗಿದ್ಯಾ? ಬದಲಾಗಲ್ಲ ಅಲ್ವಾ? ಯಾರ್ದಾದ್ರೂ ಪರ್ಸನಲ್ ಲೈಫ್ ಏನಾದ್ರೂ ಪ್ರಾಬ್ಲಮ್ ಸಿಕ್ತು ಅಂದ್ರೆ ಅದನ್ನ ಎತ್ಕೊಂಡು ಒಂದಷ್ಟು ರುಬ್ಬುತ್ತೀರಾ, ಅದು ಬಿಟ್ರೆ ಸತ್ಯ ಹೇಳುವಂಥದ್ದು ಏನೂ ಮಾಡೋದಿಲ್ಲ. ದಯವಿಟ್ಟು ಜನರಿಗೆ ನಾನು ಹೇಳೋದು, ಅದು 10 ಜನ ನೋಡ್ತೀರಾ, 20 ಜನ ನೋಡ್ತೀರಾ, ನನ್ನ ಫೇಸ್ಬುಕ್ ಹಳೆ ಫೇಸ್ಬುಕ್ ಡಿಲೀಟ್ ಮಾಡಿಸಿದ್ದಾರೆ. ಸೊ ಈ ಒಂದು ಫೇಸ್ಬುಕ್ ಅಲ್ಲಿ ನಾನು ಹೇಳೋದಷ್ಟೇ, ಯಾರೂ ಸಹ ಈ HMPV virus ಅಂತ ಏನಿದೆ ನಿಮ್ಮ ಅಕ್ಕಪಕ್ಕದವ್ರಿಗೂ ಹೇಳಿ, ನಿಮ್ಮ ಸಂಬಂಧಿಕರಿಗೂ ಹೇಳಿ, ಇಲ್ಲ ನಿಮ್ಗೆಲ್ಲಿ ಜನರು ಕಾಣಿಸ್ತಾರೆ ಅಲ್ಲಿ ಸ್ವಲ್ಪ ಅವೇರ್ನೆಸ್ ಸ್ಪ್ರೆಡ್ ಮಾಡುವಂಥದ್ದು ಮಾಡಿ. ಇದೆಲ್ಲ ವೈರಸ್ ಸುಳ್ಳಿದು, ಯಾರೂ ಸಹ ಭಯ ಬೀಳೋದು ಬೇಡ, ಆರಾಮಾಗಿರ ಕೇಳಿ. ಏನಾದ್ರೂ ಕೋಲ್ಡ್ ಜ್ವರ ಆ ಥರ ಬಂತಂದ್ರೆ ಹಾಸ್ಪಿಟಲ್ಗೆ ಹೋಗಕ್ಕೆ ಹೇಳಿ, because climate ಸಹ ಅಷ್ಟೇ ಕೋಲ್ಡ್ ಆಗಿದೆ. ಆ BTVದಲ್ಲಿ ತೋರಿಸ್ತಾರೆ, ಇನ್ನೇನ್ ಹಾರ್ಟ್ ಅಟ್ಯಾಕ್ ಬಂದ್ಬಿಡ್ಬೇಕು, ಚೆನ್ನಾಗಿರೋ ಪೇಷಂಟ್ ಕೂಡ ಹಾರ್ಟ್ ಅಟ್ಯಾಕ್ ಬರೋ ತರ ತೋರಿಸ್ತಾರೆ. ಮೇ ಬಿ ಅವ್ರಿಗೆ ಹಾರ್ಟ್ ಅಟ್ಯಾಕ್ ಬಂದ್ರೆ ಆದ್ರೂ ಒಳ್ಳೇದಾಗತ್ತೆ ಅನ್ಸುತ್ತೆ. ಯಾರೆಲ್ಲ ಸುದ್ದಿ ಪ್ರಸಾರ ಮಾಡ್ತಾರೆ ಅಂಥವ್ರು ಇರೋದ್ರಿಂದಾನೇ ಈ ತರ ಆಗತ್ತೆ. ಆರಾಮಾಗಿದ್ದಾರೆ ಸರ್ಕಾರದಲ್ಲಿರೋರು, ರಾಜಕಾರಣಿಗಳು, ದೊಡ್ಡ ದೊಡ್ಡವ್ರು ಆರಾಮಾಗಿದ್ದಾರೆ ರಾಜಾರೋಷವಾಗಿ. ಇಲ್ಲಿ ಜನರ ಮನ್ಸಲ್ಲಿ ಭಯ ಭೀತಿ ಇಡುವಂತ ಕೆಲಸ ಮಾಡ್ತಾ ಇರುವಂತ ಮಾಧ್ಯಮಗಳಿಗೆ ಚೀಮಾರಿ ಹಾಕ್ಬೇಕು. ನಾನು ಅಷ್ಟೇ ಆದಷ್ಟು ಪಬ್ಲಿಕ್ ಅವೇರ್ನೆಸ್ ಸ್ಪ್ರೆಡ್ ಮಾಡ್ತಾ ಇದ್ದೀನಿ. ನಿಮಗೂ ದಯವಿಟ್ಟು ನಾನು ನಿಮ್ಗೆಲ್ಲ ರಿಕ್ವೆಸ್ಟ್ ಮಾಡೋದು, ಎಲ್ಲಾರ್ಗೂ ಸ್ಪ್ರೆಡ್ ಮಾಡಿ, ಇದಕ್ಕೆ ಭಯ ಭೀತಿ ಬೀಳುವಂಥದ್ದು ಬೇಡ. ಮತ್ತೆ ನಾವು ಏನ್ 2020ದಲ್ಲಿ ಕೋವಿಡ್ ಅಂತ ನೋಡಿದ್ರಿ, ಕೊರೋನಾ ವೈರಸ್ ಅಂತ ಹೇಳಿ, ಅದನ್ನೇ ರಿಪೀಟ್ ಆಗೋದು ಬೇಡ. ಇದೆಲ್ಲ ಸುಳ್ಳು, ಶುದ್ಧ ಸುಳ್ಳು. ಮನುಷ್ಯ ಅಂದಮೇಲೆ ಎಲ್ಲರಿಗೂ ಒಂದಲ್ಲ ಒಂದು ಸ್ವಲ್ಪ ಆರೋಗ್ಯ ಸಮಸ್ಯೆ ಬಂದೇ ಬರುತ್ತೆ. ಬಟ್ ಇವ್ರು ಕೊಡುವಂತ ಭಯ ಭೀತಿಯಿಂದ, ರಾಂಗ್ ಮೆಸೇಜಸ್ ಇಂದ ಜನರಿಗೆ ಇನ್ನಷ್ಟು ಭಯ ಬಿದ್ದು ಆರೋಗ್ಯದಲ್ಲಿ ಸಮಸ್ಯೆ ಆಗಿ BP sugar patient ಇರೋರ್ಗೆ ಸಡನ್ ಶಾಕ್ ಆದಾಗ ಏನಾಗುತ್ತೆ, ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಇರುತ್ತೆ. ಇವ್ರು ಕೊಡುವಂತ ನ್ಯೂಸಸ್ ಇಂದ ಏನಾಗುತ್ತೆ? ಅದ್ರ ಬದಲು ಹೋಗಿ ಇನ್ಸ್ಟಾಗ್ರಾಮ್ ಅಲ್ಲಿ ರೀಲ್ಸ್ ನೋಡಿ, ಒಳ್ಳೆ ಎಂಟರ್ಟೈನ್ಮೆಂಟ್ ತಗೊಳ್ಳಿ, ಚೆನ್ನಾಗಿ ನಗ್ನಗ್ತಾ ಇರಿ. ಪ್ರತಿ ಒಂದು ಅಷ್ಟೇ, ನಮ್ಮ ಆರೋಗ್ಯದಲ್ಲಿ ಏನಾದ್ರೂ ಸಮಸ್ಯೆ ಇತ್ತಂದ್ರೆ, ನಮ್ಮ ಜೀವನದಲ್ಲಿ ಏನಾದ್ರೂ ಸಮಸ್ಯೆ ಇತ್ತಂದ್ರೆ, ಪ್ರತಿಯೊಂದು ದುಃಖಕ್ಕೆ ಖುಷಿ ನಗು ಅಷ್ಟೇ. ನಾವು ನಗ್ನಗ್ತಾ ಇರ್ಬೇಕು ನಮ್ಮ ಕುಟುಂಬದ ಜೊತೆ, ನಮ್ಮ ಫ್ರೆಂಡ್ಸ್ ಜೊತೆ ನಗ್ನಗ್ತಾ. ನಾವೆಷ್ಟು ನಗ್ನಗ್ತಾ ಇರ್ತೀರೋ ನಮ್ಮ ಜೀವನ ಸಹ ಅಷ್ಟೇ ಖುಷಿ ಖುಷಿಯಾಗಿರುತ್ತೆ, ಯಾವುದೇ ತರ ಕಾಯಿಲೆ ಬರ್ದಿರ. ಈ ಮಾಧ್ಯಮದವ್ರು ಏನ್ ಮಾಡ್ತಾರೆ, ಬೇರೆಯವ್ರು ಕಂಡೋರ್ ವಿಚಾರ ಇನ್ನೊಬ್ರಿಗೆ ಹೆಂಗ್ ಭಯ ಇಡ್ಸೋದು, ಏನ್ ರಾಂಗ್ ಮೆಸೇಜ್ ಸ್ಪ್ರೆಡ್ ಮಾಡೋಣ, ಬೇರೆಯವ್ರಿಗೂ ಭಯ ಬಿದ್ದು ಬೀಳ್ಸು ಬೀಳ್ಸು, ಯಾಕಂದ್ರೆ ಅವ್ರು ಹೇಳೋದೇ ಸುಳ್ಳಲ್ವಾ, ಅವ್ರಿಗೆ ಭಯದಿಂದ ಇನ್ನೇನ್ ಮಾಡೋದು, ಜನರನ್ನ ಡೈವರ್ಟ್ ಮಾಡುವಂತ ಕೆಲಸ ಮಾಡ್ತಾರೆ. ಸೊ ಪ್ಲೀಸ್ ಎಲ್ಲರಿಗೂ ನಾನು ರಿಕ್ವೆಸ್ಟ್ ಮಾಡೋದು, ಎಲ್ಲರಿಗೂ ಸ್ಪ್ರೆಡ್ ಮಾಡಿ. HMPV virus ಅನ್ನೋದೇನೂ ಇಲ್ಲ. ಆ HMPV virus ಹಿಸ್ಟ್ರಿದಲ್ಲೇ ಮಾಧ್ಯಮ ಪೀಪಲ್ಗೆ ಬಂದಿರುವಂತ ವೈರಸ್ ಅದು, ಜನರಿಗಲ್ಲ, ಜನರಿಗೆ ಏನೂ ಆಗೋದು ಬೇಡ. ಅದು ನಮ್ಮ ಶತ್ರುನೇ ಇರಲಿ, ಯಾರೇ ಇರಲಿ, ಎಲ್ಲರೂ ಆರೋಗ್ಯದಿಂದ ಚೆನ್ನಾಗಿರ್ಲಿ, ಯಾರೂ ಸಹ ಇದಕ್ಕೆ ಭಯ ಭೀತಿ ಆಗೋದು ಬೇಡ. ಆದಷ್ಟು ಸ್ಪ್ರೆಡ್ ಮಾಡಿ. ಅಂಡ್ ಕ್ಲೈಮೇಟ್ ತುಂಬಾ ಕೋಲ್ಡ್ ಇರೋದ್ರಿಂದ ಕಾಫ್, ಕೋಲ್ಡ್ ಅದೆಲ್ಲ ಬಂದೇ ಬರುತ್ತೆ ಸರ್ವಸಾಮಾನ್ಯ. ಚೀನಾದಲ್ಲಿ ಏನು ಅಂತ ಅನಾಹುತ ಆಗಿಲ್ಲ, ಅಂತ ಘಟನೆಗಳು ಆಗಿಲ್ಲ. ಅನೇಕ ಜನ ಅಲ್ಲಿಂದ ಲೈವ್ ಮಾಡಿ ತಿಳಿಸ್ತಾ ಇದ್ದಾರೆ. ಸೊ ಯಾರು ಮಾಸ್ಕ್ ಹಾಕೊಂಡು ಓಡಾಡಬೇಕು, ಭಯ ಬೀಳುವಂಥದ್ದು ಎಂಥ ಪರಿಸ್ಥಿತಿನೂ ಸಹ ಆರಾಮಾಗಿರ್ರಿ. ಇದರಿಂದ ಲಾಭ ಪಡ್ಕೊಳ್ಳೋದು ಮಾಧ್ಯಮದವರು, ರಾಜಕಾರಣಿಗಳು, ದೊಡ್ಡ ದೊಡ್ಡ ವ್ಯಕ್ತಿಗಳು. ಜನರ ಬಾಯಿಗೆ ಮಣ್ಣು ತಿಂದು ಅವ್ರ ಆರಾಮಾಗಿ ಚಿನ್ನ, ಬೆಳ್ಳಿ, ಒಡವೆ, ಇನ್ನೊಂದಷ್ಟು ಕೋಟಿ ಕೋಟಿ ಲೂಟಿ ಮಾಡಕ್ಕೆ ಇದೊಂದು ವರ್ಷಕ್ಕೊಂದ್ಸಲ, 4 ವರ್ಷಕ್ಕೊಂದ್ಸಲ, 3 ವರ್ಷಕ್ಕೊಂದ್ಸಲ ತರುವಂತ ಮೆಡಿಕಲ್ ಮಾಫಿಯಾ. ಸೊ ದಯವಿಟ್ಟು ಯಾರೂ ಸಹ ನಂಬೇಡಿ. ಬಾಯ್.